ಶರಣ್ರಿ ಎಲ್ಲ ಶಾಣೆ ಮಂದಿಗೆ ಇದು ನನ್ನ ಡೈಲಾಗ್ ಅಲ್ರಿ, ಇದು Vijayapur Shaktikumar ಏನಿದ್ದಾರೆ ಅವ್ರ ಡೈಲಾಗ್ ಇದು. ಸೊ ಇವತ್ತು ಬಾಗಲಕೋಟೆಗೆ ನಮ್ಮ Shaktikumar ಅವರು ಆಗಮಿಸಿದ್ದಾರೆ. ಸೊ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸೊ ಯಾಕೆ ಇಲ್ಲಿ ಬಾಗಲಕೋಟೆ ಅಂತ ಬರ್ತಾ ಇದ್ದಾರೆ? ಯಾಕೆಂತಂದರೆ ವಿಜಯಪುರದ ಸುತ್ತಮುತ್ತ ಅವರ ವರದಿಗಳು ವೈರಲ್ ಆಗಿರುವಂಥದ್ದು. ಸೊ Karnataka ತುಂಬ ತುಂಬ ತುಂಬಾ ಫೇಮಸ್ ಆಗಿರುವಂಥವ್ರು Shaktikumar ಅವರು. ಸೊ ಇವತ್ತು ನಮ್ಮ ಬಾಗಲಕೋಟೆಯ ನವನಗರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಯಾಕೆ, ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಸೊ ಇಲ್ಲಿ ಬಾಗಲಕೋಟೆಯಲ್ಲಿ ಏನಾದರೂ ಬ್ರಾಂಚ್ಗಳನ್ನು ಓಪನ್ ಮಾಡ್ತಾರಾ ಅನ್ನುವಂತಹ ದಿಶೆಯಲ್ಲಿ ಇವತ್ತು ನಮ್ಮ ಬಾಗಲಕೋಟೆ ಬಂದಿರುವಂತಹ Shaktikumar ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲು ನಮ್ಮ ನವನಗರಕ್ಕೆ ಅಥವಾ ಬಾಗಲಕೋಟೆಗೆ ಸ್ವಾಗತ, ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ. ಸರ್, ಈಗ ತುಂಬ ವೈರಲ್ ಆಗಿರುವಂಥವ್ರು ತಾವು ಇತ್ತೀಚೆಗೆ, ಅದ್ರಾಗೂ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ನಿಮ್ಮಂಥವ್ರಿಗೆ ಒಂದು ಏನೊಂದು ಸ್ಟೇಜನ್ನು ಹುಡುಕಿ ಕೊಟ್ಟಿರುವಂಥದ್ದು. ಸರ್, ಈಗ ಏನು ಹೇಳ್ತೀರಿ ಸರ್, ಈಗ ಬಾಗಲಕೋಟೆ ಕಡೆ ತಾವು ಆಗಮಿಸಿರುವಂಥದ್ದು?
ಏನಿಲ್ಲ ಸರ್, ಈಗ ನಾವು ನಮ್ದು ನೀವು ಡೈಲಾಗ್ ಹೇಳಿದ್ರಿ, ಶರಣರೀಪ ಎಲ್ಲ ಶಾಣೆ ಮಂದಿಗೆ, ನಾನು ಬಿಜಾಪುರದ ಗುಮ್ಮಟ ನಗರಿ Shaktikumar ಅಂತೇಳಿ ಬಹಳಷ್ಟು ಜನ ನೋಡ್ತಾರೆ. ನನ್ನ ಸುದ್ದಿಗಳು ನೋಡಿದಾಗ ಕೆಲವೊಂದು ಸಾಮಾಜಿಕ ಕಳಕಳಿ ಆಗಿರೋಂಥ ಸುದ್ದಿಗಳು ಇರ್ತಾವೆ, ಕೆಲವೊಂದು ಎಂಟರ್ಟೈನ್ಮೆಂಟ್ ಸುದ್ದಿನೂ ಇರ್ತಾವೆ, ಕೆಲವೊಂದು ಸಾಮಾಜಿಕ ಕ್ಷೇತ್ರದಲ್ಲಿ ಯಾವ್ಯಾವ ಸಾಧನೆಗಳಿರ್ತಾವೆ ಅಂಥವು ತೋರಿಸುವಂಥ ಸುದ್ದಿಗಳು ಇರ್ತಾವೆ. ಇವತ್ತು ನವನಗರಿಗೆ ಯಾಕಪ್ಪ ಅಂದ್ರೆ ಒಬ್ಬ ಬಹಳಷ್ಟು ಒಂದು ಜೀವನದಲ್ಲಿ ಒಬ್ಬ ಕೃಷಿ ಇಲಾಖೆ ಒಳಗೆ ಒಬ್ಬಾಕಿ ಹೆಣ್ಮಗಳು ನೊಂದ ಮಹಿಳೆ, ಒಂದು ಆ ಡೆಮೋ ಅಧಿಕಾರಿ ತನ್ನ ಕೆಳಗಡೆ ಕೆಲಸ ಮಾಡುವಂಥ ಒಬ್ಬ ಮಹಿಳೆಯನ್ನು ಅತ್ಯಾಚಾರ ಮಾಡಿ ಆ ಮಹಿಳೆಗೆ ಮದುವೆ ಆಗ್ತೀನಿ ಅಂತ ನಂಬಿಸಿ ಈಗ ಎಂಗೇಜ್ಮೆಂಟ್ ಮಾಡಿಕೊಂಡು ಆ ಮಹಿಳೆಯನ್ನ ನಡು ನೀರಲ್ಲಿ ಕೈ ಕೊಟ್ಟಾಗ ಆ ಹೆಣ್ಮಗಳು ನೊಂದು ನನಗೆ ಫೋನ್ ಮಾಡಲಿಲ್ಲ. ಇಲ್ಲ ಸರ್, ನಾನು ನಿಮ್ಮ ಜೊತೆ ಮಾತಾಡಬೇಕು, ನಂಗೆ ನ್ಯಾಯ ಕೊಡಿಸಿ ಅಂತ ಫೋನ್ ಮಾಡಿದ್ಲು. ನಾನಂದೆ ಭಾಳಷ್ಟು ಬಾಗಲಕೋಟೆಯಲ್ಲಿ ನೀವು ಯಾವ ಜಿಲ್ಲೆಯಿಂದ ಮಾತಾಡತ್ತೀರಿ? ಬಾಗಲಕೋಟೆಗೆ ಹೋರಿ, ಬಾಗಲಕೋಟೆನಾಗ ಬಹಳಷ್ಟು ಚಾನಲ್ಗಳದಾವು, ಅಲ್ಲಿ ತೋರಿಸ್ರಿ ಅಂದಾಗ, ಇಲ್ಲ ಸರ್ Shaktikumar ಸರ್ ನೀವೇ ಬಂದು ನಮ್ಗೆ ನ್ಯಾಯ ಕೊಡಿಸ್ಬೇಕಂದಾಗ ನೋಡ್ರಿ, ನೊಂದವ್ರಿಗೆ ನಾವು ಬಿಜಾಪುರದಿಂದ ಇವತ್ತು ಆ ಹೆಣ್ಮಗಳಿಗೆ ಏನೋ ನ್ಯಾಯ ಕೊಡಿಸ್ಬೇಕು, ಯಾಕಂದ್ರೆ ನಮ್ಮ ಕಡೆಯಿಂದ ಏನಾಗುತ್ತೋ ನಾವು ಸಹಾಯ ಮಾಡುವಂಥ ಮಾಡ್ಬೇಕಂತೇಳಿ ನಾನು ಇಲ್ಲಿ ಬಾಗಲಕೋಟೆಗೆ ಬಂದೆ. ಅಚಾನಕ್ ನೀವು ಸಿಕ್ಕ್ರಿ, ನಿಮ್ಮದು ಚಾನಲ್ ನಾನು ನೋಡ್ತೀನಿ, ನಿಮ್ಮದು ಚಾನಲ್ ಬೆಳೀಲಿ.
ಓಕೆ
ಯಾಕಂದ್ರೆ ಏನ್ರಿ, ಒಬ್ಬ ಮಾಧ್ಯಮದವಾದಾಗ ಸ್ವಲ್ಪ ನಿರ್ಭಯವಾಗಿ ಸುದ್ದಿ ಮಾಡಿದಾಗ ಮಾತ್ರ ಎತ್ತರಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಆಗ್ತದೆ. KT TV ಇದು ಕೂಡ ಒಂದು ಬಾಗಲಕೋಟೆಯಲ್ಲಿ ಒಂದು ಒಳ್ಳೆ, ನಿಮ್ಮದು ನೋಡ್ತಿರ್ತೀನಿ, ನೀವು ಮಾತಾಡೋದು ಒಂದು ಶೈಲಿ ಒಂದು, ಯಾಕಂದ್ರೆ ಯಾವುದೇ ದಾಖಲೆಗಳು ಇಟ್ಕೊಂಡು ಮಾತಾಡ್ತಿರ್ತೀರಿ, ಅವು ಏನು ವಿಷಯಗಳು ಜನರಿಗೆ ಮುಟ್ಟಬೇಕು ಅವೆಲ್ಲ ನೇರವಾಗಿ ಮಾಡಿದ್ರೆ ಭಾಳಷ್ಟು ಚಾನಲ್ಗಳು ಇರ್ತಾವೆ.
ಓಕೆ
ಬಟ್ ಅವರು ಬರೇ ಒಂದು ಇದಕ್ಕಷ್ಟೇ ಸೀಮಿತವಾಗಿರ್ತಾರೆ. ಅಂದ್ರೆ ನಿಮ್ಮ ಚಾನಲ್ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಬೆಳೀಲಿ ಅಂತೇಳಿ ನನ್ನೊಂದು ಆಸೆ.
ಸರ್, ಈಗ Shaktikumar ಅಂದರೆ ಈಗ ಅನೇಕ ಜನ ಒಂದು ಆರೋಪಗಳನ್ನು ಮಾಡ್ತಾ ಇರುವಂಥದ್ದು. ಸೇ ಅವನು ಪತ್ರಕರ್ತನ ಅಲ್ರಿ ಅಂತ ಹಾಗೆ ಹೇಗೆ ಅಂತ ಹೇಳಿ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ, ಪತ್ರಕರ್ತ ಆಗಿ ಕೆಲಸ ಮಾಡ್ಬೇಕತ್ತಿಲ್ಲ, ಆ ಮುಟ್ಟಾಡ್ರಿಗೆ ಹೇಳ್ತೀನಿ ಮೊದಲು ನಾನು.
ಹ್ಞೂ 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 ಓಕೆ.
ಸಮಾಜ ಸೇವೆ MLAನೇ ಕ್ವಾಲಿಫಿಕೇಟೆಡ್ MLA ಇರ್ತಾನೆ, ಅನ್ಪಡ್ ಇರ್ತಾನವ, ಅವ ರಾಜ್ಯ ಆಳ್ತಾನಲ್ಲ, ಜಿಲ್ಲೆನ ಆಳ್ತಾನ.
ಈಗ
ಈಗ ಪತ್ರಕರ್ತ ಆಗಿ ಸೇವೆ ಮಾಡ್ಬೇಕಂತ ಏನಿಲ್ಲ ಕಾನೂನೊಳಗೆ.
ಓಕೆ
ಆ ಅಂಶಗಳನ್ನ ಅರ್ಥ ಮಾಡ್ಕೊಂಡು ಸಮಾಜಕ್ಕೆ ತೋರಿಸ್ದವನೇ ನಿಜವಾದ ಪತ್ರಕರ್ತ.
ಓಕೆ ಈಗ ಉದಾಹರಣೆಗೆ ರವಿ ಬೆಳಗೆರೆಯವರು ಪತ್ರಕರ್ತರು, ಅವ್ರದ್ದು ಜರ್ನಲಿಸಂ ಆಗಿಲ್ಲ.
ಹೌದು ಹೌದು. ಹಾಂ ಆಗಿಲ್ಲ.
ಸೊ ಅವ್ರದ್ದು ಜರ್ನಲಿಸಂ ಆಗಿಲ್ಲ.
ಹಾಂ
ಸೊ ಅನೇಕ ಪತ್ರಕರ್ತರಿದ್ದಾರೆ, ಮಹಾನ್ ಹೆಸರಾಂತ ಪತ್ರಕರ್ತರಿದ್ದಾರೆ, ಅವರೆಲ್ಲ ಜರ್ನಲಿಸಂ ಆಗಿಲ್ಲ, ಹಾಗೇನೆ ಪತ್ರಿಕೋದ್ಯಮವನ್ನು ಮಾಡ್ತಾ ಇದ್ದಾರೆ. ಸೊ ಈಗ ಅನೇಕ ಕೇಳ್ತಿರುವಂಥ ಪ್ರಶ್ನೆ ಇದು, ಏನೋ Shaktikumar ಹೋಗ್ತಾರೆ, ಏನೋ ಒಂದು ಮಾಡ್ತಾರೆ ಅಂತ ಹೇಳಿ. ಸೊ ಅದಕ್ಕೆ ಅನೇಕ ಜನ
ಸರ್, ಈಗ ನಿಮ್ಮ bagalkot ಆಗಲಿ ಬಿಜಾಪುರ ಆಗಲಿ ಯಾವುದೇ ಜಿಲ್ಲೆಯಲ್ಲಿ ನಾನು ಎಲ್ಲ ಪತ್ರಕರ್ತರಿಗೆ ಬ್ಲೇಮ್ ಮಾಡಲ್ಲ. ಒಳ್ಳೆ ಪತ್ರಕರ್ತರು ಅದಾರ. ಎಷ್ಟು ಜನ ಜರ್ನಲಿಸಂ ಮುಗಿಸಿದಾರೆ ನನಗೆ ತೋರಿಸ್ಬಿಟ್ರಿ ಸಾಕಷ್ಟೇ. ದೊಡ್ಡ ದೊಡ್ಡ ಪತ್ರಿಕೆಯವರೇ ಎಷ್ಟು ಜನ ಜರ್ನಲಿಸಂ ಮುಗಿಸ್ಯಾರ, ಅವ್ರು ಏನು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಾರ ಅದು ತೋರಿಸ್ರಿ.
ಓಕೆ.
ಪತ್ರಕರ್ತ ಆಗಿ ನಾನು ಯೂಟ್ಯೂಬರ್ ಆಗಿ ಒಂದು ಮೀಡಿಯಾ ಮಾಡಿ ನಡ್ಸಾತಿ. ನಾನು ಪತ್ರಕರ್ತನಾಗಿ ಬಂದಿಲ್ಲ, ನಾನೊಬ್ಬ ಮಾಧ್ಯಮದವ ಅಷ್ಟೇ. ನಾನು ಒಬ್ಬ ಸೋಷಿಯಲ್ ಮೀಡಿಯಾದಿಂದ ನಾನು ಸಮಾಜದಲ್ಲಿ ಆಗುವ ಆಗು ಹೋಗುಗಳನ್ನು ತೋರ್ಸವ, ಅವನು ಒಬ್ಬ ಪತ್ರಕರ್ತನೇ ತಿಳ್ಕೊಳ್ಳೋದು. ಈಗ ಸಮಾಜ ಸುದ್ದಿ ಅಂದ್ರೆ ಏನ್ರಿ?
ಇಲ್ಲ, ಸಮಾಜವನ್ನು ಸುಧಾರಣೆ ಮಾಡೋದು ಅಂತ.
ಈಗ ಸುಧಾರಣೆ ಮಾಡೋದು ಸುದ್ದಿ. ಪತ್ರಕರ್ತರು ಏನು ಮಾಡ್ತಾರೆ? ಸುದ್ದಿ ಮಾಡ್ತಾರೆ. ಅವ್ರದ್ದು ಅದೊಂದು ಕೆಲಸನೇ. ಅವರು ನೋಡ್ರಿ, ಅವ್ರು ಒಂದು ಸ್ವಲ್ಪ ಪತ್ರಿಕೆಗಳನ್ನ ತೆಗೆದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮಾಡ್ತಿರ್ತಾರೆ. ಬಟ್ ಈಗ ಎಷ್ಟು ಜನ ಜರ್ನಲಿಸಂ ಮುಗಿಸ್ಕೊಂಡು ಪತ್ರಕರ್ತರಾಗ್ಯಾರ ನನಗೆ ತೋರಿಸ್ಬಿಡ್ರಿ ಸಾಕಷ್ಟೇ. ಅವ್ರು ನಿಜವಾದ ಪತ್ರಕರ್ತರ. ರವಿ ಬೆಳಗೇರಿ ಪತ್ರಕರ್ತರ ಜರ್ನಲಿಸಂ ಮುಗಿಸಿದ್ರೆ ಅಂತ ಹೇಳಿ ಜರ್ನಲಿಸಂ ಮುಗಿಸಿದವನೇ ಪತ್ರಕರ್ತ ಅಂತ ಅಲ್ಲ.
ಅಲ್ಲಲ್ಲ, ಅದು ಗೊತ್ತು.
ಸಮಾಜದ ಆಗು ಹೋಗುಗಳನ್ನ, ಸಮಾಜದ ಅಂಕು ಡೊಂಕನ್ನ ತಿದ್ದುವಂಥವ ಯಾವ ಇರ್ತಾನ ಅವನು ಪತ್ರಕರ್ತಲೇ ಇದ್ರಾಗೆ ಬರ್ತಾನೆ. ಅಂದ್ರೆ ಅವನು ಏನು ಸಮಾಜಕ್ಕೆ ಸಂದೇಶ ಕೊಡವ, ಒಬ್ಬ ಸುದ್ದಿ ಮಾಧ್ಯಮ. ನಾವು ಸುದ್ದಿ ಮಾಧ್ಯಮದವ.
ಓಕೆ.
ನಾನು ಪತ್ರಕರ್ತ ಅಲ್ಲ, ಸುದ್ದಿ ಮಾಧ್ಯಮದವ. ನಾನು ಮೀಡಿಯಾದವ. ಮೀಡಿಯಾ ಅಂತ ನೋಡ್ರಿ, ಫ್ರಂಟ್ ಮೀಡಿಯಾ ಬೇರೆ, ಎಲೆಕ್ಟ್ರಿಕಲ್ ಮೀಡಿಯಾ ಬೇರೆ.
ಎಲೆಕ್ಟ್ರಾನಿಕ್.
ನಮ್ದು ಯಾವುದು? ಎಲೆಕ್ಟ್ರಿಕಲ್ ಮೀಡಿಯಾ ಇದ್ದಂಗೆ ನಮ್ಮದು ಸೋಷಿಯಲ್ ಮೀಡಿಯಾನೇ ನಮ್ಮದು ಸೋಷಿಯಲ್ ಮೀಡಿಯಾ. ನಾವು ಒಬ್ಬ ಅಂದ್ರೆ ನಾನು ಸಮಾಜಕ್ಕೆ ನಾವು ಸೋಷಿಯಲ್ ಮೀಡಿಯಾದವ್ರು ಅಂತ ಹೇಳ್ತೀನಿ ನಾನು. ಈಗ ಅವಾಗ ಯಾವ್ದಾರು ಆರೋಪ ಯಾಕೆ ಮಾಡಿದ್ರಪ್ಪ? ಈಗ ಭಾಳ ಜನ ಅಂದ್ರೆ ಯಾಕೆ ಆರೋಪ ಮಾಡಿದ್ರು? ಯಾಕೆ ಮತ್ತು Shaktikumar ಯಾವುದೋ ಸ್ಕೂಲ್ಗಳದ ಅಲಿಗೇಷನ್ ಮಾಡ್ದ, ರೊಕ್ಕ ಬೇಡ. ಯಾವ ಗಂಡಸ ಮಗ ರೊಕ್ಕ ತಗೊಳ್ಳಾರ ಮಾಡ್ತಾನೆ ಹೇಳ್ರಿ ಹಂಗಾರೆ. ಎಲ್ಲಿ ಮೀಡಿಯಾದಾಗ ಯಾವ ಹ್ಯಾಂಗೆ ನಡೆಸ್ತಾರೆ ದೊಡ್ಡ ದೊಡ್ಡ ಚಾನಲ್ಗಳು? ಹ್ಯಾಂಗೆ ನಡೆಸ್ತಾರೆ ದೊಡ್ಡ ದೊಡ್ಡ ಚಾನಲ್ಗಳು? ಅವ್ರು ಬರ್ತದೆ ಅಡ್ವರ್ಟೈಸ್ಮೆಂಟ್ ಮಾಡಿ, ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದ್ದೆ, ಅದು ರೊಕ್ಕ ಅಲ್ಲ, ಲಂಚ ಅಲ್ಲ ಅದು.
ಜಾಹೀರಾತು ಮೂಲಕ ನಡೆಸ್ತಾರೆ.
ಹಂಗಾರೆ ತಿಂಡಿದ್ರು ಹಂಗೆ ನಡ್ಸತ್ತೆ ಹೇಳ್ರಿ ನೋಡೋಣ, ಏನು ಒಟ್ಟ 1 ರೂಪಾಯಿ ಎಲ್ಲಾರು ನಡ್ಸತ್ತೆ ಹೇಳ್ರಿ. ಇಲ್ಲಿ ಅವ್ರು ಯಾರು ನಡೆಸ್ತಾರೆ? ಆಯ್ತು, ಒಬ್ಬ ನಾ ದೊಡ್ಡ ದೊಡ್ಡ ಮೀಡಿಯಾದವ್ರು ಕೇಳ್ತೀನಿ, ಎಷ್ಟೆಷ್ಟು ಮೀಡಿಯಾದವ್ರು ಎಟ್ಟೆಟ್ಟು ಮಂತ್ಲಿ ಇಟ್ರೆ ನಿಮ್ಗೆ ಗೊತ್ತದ? ವರದಿಗಾರರು MDಗಳು ಬಿಡ್ರಿ, ಇಲ್ಲಿ ಜಿಲ್ಲಾ ವರದಿಗಾರರು, ಇಲ್ಲಿ ಯಾವುದೇ ಜಿಲ್ಲೆದು ಹೇಳ್ತೀನಿ, ಇಟ್ಟಿಲ್ಲ.
ಓಕೆ,
ಎಟ್ಟೆಟ್ಟು ಮಂತ್ಲಿ, ಎಟ್ಟೆಟ್ಟು ಮಂತ್ಲಿ ಆಯ್ತಪ್ಪ, ಅವ್ರು ಯಾಕೆ ತೋರ್ಸಂಗಿಲ್ಲ?
ಇರಬಹುದು.
ನಾ ಏನು ಮಾಡ್ತೀನಿ, ಜನರಿಗೆ ನಿಲುಕುವಂಥ ಸುದ್ದಿಗಳನ್ನ ಜಲ್ದಿ ಜಲ್ದಿ ಕೊಡ್ತೀನಿ. ಏನಪ್ಪ ಜನರಿಗೆ ಏನು ಒಂದು ಗ್ರಾಮದಾಗ ಏನಾಗಬೇಕು, PDO panchayat development ಆಗಬೇಕು, ಊರು ಅಭಿವೃದ್ಧಿ ಆಗ್ಬೇಕಂದ್ರೆ PDOಗೆ ನಾವು ಎಚ್ಚರಿಕೆ ಕೊಡ್ತೀವಿ. ರೇಷನ್ಗಳು ಜನರಿಗೆ ಸರ್ಕಾರದಿಂದ ರೇಷನ್ ಮುಟ್ಬೇಕು, ರೇಷನ್ದವ್ರು ಕೊಡ್ತೀವಿ, ಸ್ಕೂಲ್ಗಳು ಕೊಡ್ತೀವಿ, ಇಂಥವು ಮುಟ್ಟಿಸ್ರಿ. ದೊಡ್ಡ ದೊಡ್ಡ ಅಲ್ಲಿ MLA ಜಗಳದ, MP ಜಗಳಾಡ್ದ, ಬಸನಗೌಡ ಅವಂಗೆ ಬೈದ ಇವಂಗೆ ಬೈದ, ಅದೇನು ಸುದ್ದಿ ಅದು? ಏನ್ರಿ ಗೌಡ್ರ ನಿಮ್ಗೆ ಅವರು ಸಿದ್ದರಾಮಯ್ಯವ್ರು ಬೈದರು, ಸಿದ್ದರಾಮಯ್ಯ ಇವನಿಗೆ ಬೈದ, ಏನು ಮಾಡಿದ್ರು ನೀವು? ಅದೇ ಹೋರಿ ಹಳ್ಳಿಗಳ್ದಾಗ ಹೋರಿ, ಶಾಲೆಗಳಿಗೆ ಹೋರಿ, ಎಷ್ಟೋ ಅಕ್ರಮವಾಗಿ ಸ್ಕೂಲ್ಗಳು ನಡ್ಸಾತಾರ, ಎಷ್ಟೋ ಅಕ್ರಮವಾಗಿ ಕಟ್ಟಡಗಳು ಕಟ್ಟ್ಯಾರ, ಎಷ್ಟೋ ಊರುಗಳಲ್ಲಿ ಅಭಿವೃದ್ಧಿಗಳಾಗಿಲ್ಲ, ಅಂಥವು ತೋರಿಸ್ರಿ ಅಂತ ನಾನೊಬ್ಬ ಸೋಷಿಯಲ್ ಮೀಡಿಯಾದ ಒಬ್ಬ MD, ನಮ್ಮದು Karnataka ಸುದ್ದಿ ನಂಬರ್ ಅಂತ ನಮ್ಮ ಯೂಟ್ಯೂಬರ್ ಕುಲ ಹೇಳ್ತೀನಿ.
ಓಕೆ. okay.
ಅದ್ರಾಗೇನು ನಾನು ಜರ್ನಲಿಸಮ್ ಮುಗಿಸಿಲ್ಲ.
ಅಲ್ಲಲ್ಲ, ಸರಿ ಸರಿ.
ಹಾಂ,
ಈಗ ಇನ್ನೊಂದು ಪ್ರಶ್ನೆ ತಮಗೇನು ಕೇಳೋದಂತಂದರೆ, Shaktikumar ಅವರು ಕೇವಲ ಒಂದು ವಿಷಯಕ್ಕೆ ಕಟುಬದ್ಧ ಆಗೋದಿಲ್ಲ.
ಈ ಕಡೆ ನೋಡು. ಹಾಂ,
ಉದಾಹರಣೆಗೆ ಒಬ್ಬ ಮುತ್ಯರ ಬಗ್ಗೆ ತಾವು ಆರೋಪವನ್ನು ಮಾಡಿದ್ರಿ, ಆ ನಂತರ ಅದೇ ಮುತ್ಯನು ಒಳ್ಳೆಯವನು ಅಂತ ಹೇಳಿದ್ರಿ.
ಹೌದು ಹೌದು ಹೌದು, ಓಕೆ.
ಅಂದರೆ ಜನರಲ್ಲೇ
ಇದಕ್ಕೆ ನಿಮ್ಗೆ ಉತ್ತರ ಕೊಡ್ತೀನಿ.
ನಾಗೇಂದ್ರ ಅವರು ವಾಲ್ಮೀಕಿ ಹಗರಣ ಬಹಳಷ್ಟು ಮಾಡಿದ್ರು ಅಂತ ಹೇಳಿ ಅವರು ಏನು ಅರೆಸ್ಟ್ ಮಾಡಿದ್ರು. ಆಮೇಲೆ ಅವರು ಆರೋಪ ಮುಕ್ತಾಗಿ ಹೊರಗೆ ಬಂದ್ರಲ್ಲ, ಮತ್ತೆ ಯಾವ್ದು ತೋರಿಸಿದವ್ರು ಯಾರು?
ಸರಿ.
ಮೀಡಿಯಾದವ್ರೇ ಅಲ್ಲ, ಮೀಡಿಯಾದವ್ರೇ ಅಲ್ಲ.
ಹ್ಞೂ ಹ್ಞೂ ಮೀಡಿಯಾದವರೇ ಸರ್.
ಯಾಕೆ ನೀವು ತೋರಿಸ್ಬೇಕಿತ್ತು ಮೊದಲೇ?
ಹ್ಞೂ
ಮೊದಲೇ ಅವ ಹೌದ್ರಿ ನೀವು ಭ್ರಷ್ಟಾಚಾರ ಮಾಡಿಲ್ಲ ತೋರಿಸ್ಬೇಕಿತ್ತು.
ಅಂದರೆ ಈಗ ಮೊದಲು ನಿಮಗೆ ಅವರಲ್ಲಿ
ಹೌದ್ರಿ, ನನಗೆ ಜನರು ಹೇಳ್ತಾರೆ ಸರ್ ಈಗ ಒಂದು ವಿಷಯ, ಸರಿ ಬಸ್ ಇಲ್ಲಿ ಬಂದಿಲ್ರಿ ಅಂತ ನಾನು ನೋಡಿರಂಗಿಲ್ಲ, ನನಗೂ ಜನ ಹೇಳಿದೆ ನಾ ತೋರಿಸ್ಬೇಕಲ್ಲ. ಈ ಬಸ್ ಬರಂಗಿಲ್ಲ, ದಿವಸ ಬರ್ತದ, ನಾ ಮುಂದೆ ನಿಂತು ನೋಡಿರಂಗಿಲ್ಲ. 10 ಜನ ಹೇಳಿದ್ರು ಸರ್ ಈ ಬಸ್ ಸರಿ ಇಲ್ರಿ ಸರ್, ಈ ಬಸ್ ಬರಂಗಿಲ್ರಿ ಅಂತೇಳಿ. ಆಮೇಲೆ ನಾನಾಗೆ ಹೋಗಿ ಭಾಳ ಜನ ಅಂದ್ರೆ ಸರ್ ಅವ್ರು ಸುಳ್ಳು ಹೇಳ್ಯಾರ, ಈ ಬಸ್ ಬರ್ತದ ಅಂತ ನಾನು ಹೋಗಿ ನೋಡಿ ಸಮಕ್ಷಮ ನೋಡಿದಾಗ ಹೌದಪ್ಪ ಅವ್ರು ಸುಳ್ಳು ಹೇಳ್ಯಾರ, ಈ ಕರೆ ಐತೆ ಅಂತ ನಾನು ತೋರಿಸ್ತೀನಿ.
ಓಕೆ.
ಈಗ ಮುತ್ಯನ ಬಗ್ಗೆ ಹೇಳಿದ್ರಿ, ಮುತ್ಯಂದ ಎಲ್ಲರೂ ಭಾಳ ಜನ ಹೇಳಿದ್ರು ಓಡಾಡ್ತಾನ ಮುತ್ಯ ಓಡಾಡ್ತಾನ, ಅದು ನಾವು ನೋಡ್ದೆ ಕಣ್ಣಾರೆ ಓಡಾಡ್ತಾನೆ ಯಾಕಂತ ಕೇಳಿದೆ. ಮುತ್ಯ ದೇವ್ರು ಆ ಮುತ್ಯನ ಬಳಿ ಹೋಗಿ ನೋಡಿದಾಗ ಆ ಮುತ್ಯ ಮೋಟಿವೇಶನ್ ಮಾಡ್ತಾನೆ ಜನರಿಗೆ. ನೋಡ್ರಿ, ಸುಳ್ಳಿದ್ದು ಸತ್ಯ ಆಕ ಸಳಿ, ಈಗ ಸುಳ್ಳಿದ್ದಿದ್ದು ಸತ್ಯ ಆಗ್ಬೋದಲ್ಲ.
ಆಗ್ಬೋದು.
ಮತ್ತೆ ಈಗ ನೀವೇನಂದ್ರಿ Shaktikumar ಒಂದ್ಸರಿ ಹಿಂಗೆ ಹೇಳಿ ಮತ್ತೆ ಹಂಗೆ ತಿರುಸ್ತಾರ ಅಂತ ಹೇಳಿದ್ರಿ. ನಾನು ಪ್ರತ್ಯಕ್ಷವಾಗಿ ಕಂಡ ಆಮೇಲೆ ನಾನು ಹೇಳಿರ್ತೀನಿ ಅಷ್ಟೇ.
ಓಕೆ
ಹೋಗಿ ಬೇಕಾದ್ರೆ ಬಂದು ನೋಡ್ರಿ ಅಂತ ಹೇಳಿರ್ತಲ್ಲ ಜನರಿಗೆ.
ಓಕೆ ಸರ್, ಈಗ ಇನ್ನು ತಮ್ಮ ಮುಂದಿನ ವರದಿಗಳು ಯಾವ ಥರ ಇರ್ತವೆ?
ಈಗ ಹಾಂ ಕೇಳ್ರಿ
ಅಥವಾ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಬಗ್ಗೆ ಇರ್ತಾವ, ಅಥವಾ ಇಂಥ ಏನಾದರೂ ಪ್ಲ್ಯಾನ್ಗಳಿದೆಯಾ, ಮುಂದೆ ಏನೇನು ಮಾಡಬೇಕು ಅಂತಕ್ಕಂಥದ್ದು?
ಸರ್, ಒಂದು ವಿಷಯ, ನಾನು ಯಾವುದೇ ಸುದ್ದಿಗಳು ಮಾಡ್ಬೇಕಾದ್ರೆ ನಾನು ಬದುಕಿನ ಮೇಲೆ ಆಸೆ ಇಲ್ಲ. ನಾನು ಯಾವಾಗ ಸಹಿತ ನನಗೆ ಗೊತ್ತಿಲ್ಲ, ಯಾರು ಯಾರು ಹಣಿಬಾರ ಯಾರೂ ಕಂಡಿಲ್ಲ.
ಅದು ನಿಜ.
ಬಟ್ ಏನೋ ಭಾಳಷ್ಟು ಜನ ದಿವಸ ನಮ್ಗೊಂದು 20-30 ಜನ ಫೋನ್ ಮಾಡ್ತಾರೆ, ಸರ್ ನಮ್ಮ ಊರಾಗ ಹಂಗಾಗ್ಯದ್ರಿ, ನಮ್ಮ ಊರಾಗ ಹಿಂಗಾಗ್ಯದ್ರಿ, ಎಲ್ಲೋ ನಾನು ನಿಂತಾಗ Shaktikumar ನೀವು ಒಂದ್ಸಲ ಸುದ್ದಿ ಮಾಡ್ತೀರಿ ಯಾಕಂತಾರೆ. ನನ್ನ ಹತ್ರ ಏನದ ನೇರವಾಗಿ ತೋರಿಸ್ತೈತೆ ಅಂತಾರೆ. ಅದಕ್ಕೆ ನಾನೇನು ಏನೋ ಒಂದು ಉತ್ತರ Karnataka ದಲ್ಲಿ ಒಂದೇನೋ ಅಭಿವೃದ್ಧಿ ಕೆಲಸಗಳು ಮಾಡೋಕೆ ಪಾಪ ಈಗ ನೊಂದವ್ರಿಗೆ ಸ್ವಲ್ಪ ನ್ಯಾಯ ಕೊಡ್ಸಿ ಹೋಗ್ಬೇಕಂತೇಳಿ ನಾನು ಹೋರಾಟ ಮಾಡ್ತೀನಿ. ಭಾಳಷ್ಟು ಜನರಿಗೆ ಐತಿ, Shaktikumar ಕಾರ್ನ ತಿರುಗಾಡ್ತಾನ, ಕೋಟ್ ಹಾಕೋತಾನ, ಸೂಟ್ ಹಾಕೋತಾನ, ಬಂಗಾರ ಹಾಕೋತಾನ, ಏನು ಯಾರು ನನಗೆ ತಂದು ಕೊಟ್ಟಾರ?
ಹ್ಞೂ ಹ್ಞೂ
ನನ್ನ ದುಡಿಮೆ ನಂದು, ನನ್ನ ಬಿಸ್ನೆಸ್ಗಳ್ದಾವ್ರಿ, ರಿಯಲ್ ಎಸ್ಟೇಟ್ ಮಾಡ್ತೀನಿ ನಾನು, ನನ್ನ ಆರ್ಕೆಸ್ಟ್ರಾಗಳು ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ.
ಮತ್ತು ನಾನು ಇವು ನನಗೆ ಜಾಹೀರಾತುಗಳು ಬರ್ತಾವೆ, ನಾನು ಒಂದು ಜಾಹೀರಾತಿಗೆ 10-15 ಸಾವಿರ ರೂಪಾಯಿ ತೊಗೋತೀನಿ.
ಹ್ಞೂ
ಯಾವ್ದಾರು ಅಡ್ವರ್ಟೈಸ್ಮೆಂಟ್ ತಿಂಗಳಿಗೆ ಒಂದು 5-6 ಮಾಡ್ತೀನಿ, 50,000 ರೂಪಾಯಿ ಹಾಕದ, ಯೂಟ್ಯೂಬ್ದು ರೊಕ್ಕ ಬರ್ತದೆ.
ಹ್ಞೂ ಸರಿ.
ನನ್ನ ಮೇಲೆ ದುಡಿತೀನಿ. ನಾನು ತಿನ್ನಂಗಿಲ್ಲ ತಲ್ಲ, ನಾನು Shaktikumar ಪ್ಯೂರ್ 100% ಅದಾನತ್ತ ಇಲ್ಲ, 20% ಇರ್ಬೋದು.
ಓಕೆ.
ಏನಾದರೂ ಸರ ಆಯ್ತು ಸರ್, ಯಾವುದೋ ಕಾರ್ಯಕ್ರಮ ಇದ್ರೆ ಸರ ಯಾವುದೋ ಇಲಾಖೆಯಿಂದ ಹೆಲ್ಪ್ ಮಾಡ್ಬೋದು ಸರ್, ನಿಮ್ಮ ಕಾರ್ಯಕ್ರಮ ಸರ ನಮ್ಮದು ತೊಗೋರಿ ಅಂತ ಯಾವ ತೊಗೊಳಾರ್ದ ಒಂದನ್ರಿ. ಒಬ್ಬ ಮಿನಿಸ್ಟ್ರ್ ಏನಾದರೂ ಯಾವುದೋ ಸಾಹಿತ್ಯ ಸಮ್ಮೇಳನ ಮಾಡೋಕೆ bagalkot ದಾಗ ಎಲ್ಲ ಇಲಾಖೆಯವ್ರಿಗೆ ಹೇಳ್ತಾರೆ, 5 ಲಕ್ಷ ನೀವು ಕೊಡ್ಬೇಕು, ವಾಟರ್ ಬೋರ್ಡಿಂದ 5 ಲಕ್ಷ ಕೊಡ್ಬೇಕು, KEಬಿಂದ 5 ಲಕ್ಷ ಕೊಡ್ಬೇಕು, ಆಟೋ ಆಫೀಸಿಂದ 5 ಲಕ್ಷ ಕೊಡ್ಬೇಕು.
ಹ್ಞೂ
ಅವ್ರೆಲ್ಲಿಗೂ ಅದು ಲಂಚ ಅಲ್ಲ.
ಲಂಚನೇ.
ನಾವು ತೊಗೊಂಡ್ರ ಲಂಚ, ಅವ್ರು ತೊಗೊಂಡ್ರ ದೇಣಿಗೆ ಅಷ್ಟೇ. ನಾವು ತೊಗೊಂಡಿದ್ದು ದೇಣಿಗೆ ರೂಪದೇ ತೊಗೊಂಡಿರ್ತೀವಿ, ಅವ್ರು ಲಂಚ ಅಂತಾರ. ಕೆಲವ್ರು ಭಾಳ ಮಂದಿ ಆಗಂಗಿಲ್ಲ ರೀ. ಅದೇನು ಕಾಲಲ್ಲಿ ಅವ್ರು ಯಾವತ್ತು ಕಾಲು ಕೆಳಗಡೆ ಇರ್ತಾರೆ ಅಂತ ಹೇಳ್ತಾರಲ್ಲ, ಪಿಸೋರು ಯಾವತ್ತು ಹೃದಯದಾಗ ಇರ್ತಾರೆ. 1000 ಮಂದಿ ನನಗೆ ಬೈದ್ರು ಕೂಡ ಅದ್ರಾಗ 100 ಮಂದಿ ನನಗೆ ಹೊಗಳ್ತಾರಲ್ಲ, ಸಾಕಷ್ಟೇ.
ಇನ್ನೊಂದು ಕೊನೆಯದಾಗಿ ಸರ್, ಈಗ Nagaraj kudapalli ಅವರ ಬಗ್ಗೆ ನೀವು ಜೊತೆ ಜೊತೆಗೆ ಕಮೆಂಟ್ ಮಾಡ್ತಾ ಇರುವಂಥದ್ದು, ಸೊ ಏನು ಇಬ್ಬರ ನಡುವೆ ಒಪ್ಪಂದ ಇತ್ತಾ ಹೇಗೆ ಅಂತ?
ಹ್ಞೂ ಹ್ಞೂ ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. Nagaraj kudapalli ಮಣ್ಮುಖ ಹಾವಿದ್ದಂಗ ಅವ.
ಹಾಂ
ಒಂಥರ ಹೆಂಗಂದ್ರೆ ಯಾವಾಗ ಹೆಂಗೆ ಹೊಳತಾನೆ ಹೇಳಕ್ಕೆ ಬರಂಗಿಲ್ಲ. ಅವನಿಗೆ ಪಬ್ಲಿಸಿಟಿ ಕಡಿಮೆ ಆದಾಗ Shaktikumar ನೆನಪಾಗಿ ಬೈತಾನೆ, ಎಲ್ಲಿ ಬೋಸಡಿಕೆ ಅಂತ ಬೈತಾನೆ, ನಾನು ಬೈತೀನಿ, ಅವನಿಗೆ ಬೈತಾನೆ. ಅವ್ನು ಸ್ವಲ್ಪ ಟ್ರೋಲ್ನಾಗಿದ್ದ ಮಂದಿ ಫೋಟೋ ಗಿಟೋ ತಗೊಳ್ತಿದ್ರು, ಪಬ್ಲಿಸಿಟಿ ಆಗಿದ್ರೆ Shaktikumar ನೆನಪಾಗಂಗಿಲ್ಲ. ಬಟ್ ನಂದು ಒಂದು ಹೆಂಗಂದ್ರೆ ಅವನು ಒಂಥರ ಸಾಮಾಜಿಕ ಕಳಕಳಿ ಉಳ್ಳವರು, ನಾವು ಒಂಥರ ಸಾಮಾಜಿಕ ಕಳಕಳಿ ಉಳ್ಳವರು. ಬಟ್ ಅದು ಆಗಿ ಬರಂಗಿಲ್ಲ, ಯಾಕಂದ್ರೆ ಅವರು ಒಂದೇ ವೇದಾಗ ಹೋಗ್ತಾರೆ. ಹಿಂದುತ್ವ ಅಂದ್ರೆ ಅವ್ರಿಗೆ ಆಗಿ ಬರಂಗಿಲ್ಲ. ನಾ ಎಲ್ಲ ಕಡೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಕಡೆ ಅವ್ನಿಗೆ ಹಿಂದುತ್ವ ಬಜರಂಗ ದಳ RSS ಅಂದ್ರೆ ಆಗಿ ಬರಂಗಿಲ್ಲ. ಅವ್ನು ಬೈತೈತ, ನೀ ಯಾಕೆ ಬೈತಿಯಪ್ಪ ಅಂತ ನಾ ಕೇಳ್ತೀನಿ ಅಷ್ಟೇ. ಕೇಳೋಣ ಒಂದು ಸ್ವಲ್ಪ Nagaraj kudapalli ಅವ್ರ ಮುಕ್ಕಳು ಉರಿತದ, ಒದರಾಡ್ತಾರ, ಜನ ನೋಡ್ತಾರೆ. ಇವತ್ತು ಮತ್ತೆ ಖುಷಿಲೇ ಮಾತಾಡ್ತಾನೆ, ಏ ಹಳೆ ಅಂತಾನ, ನಿಮ್ಮ ಅಕ್ಕದಾಳ ಅಂತಾನ, ಹಿಂಗೆ ಅಂತಾನ. ಜನರಿಗೆ ಕನ್ಫ್ಯೂಸ್ ಆಗ್ಯದ ಇವ್ರಿಬ್ರು ಒಪ್ಪಂದದಾರ ಅಂತೇಳಿ. <laughs> ಒಪ್ಪಂದಿಲ್ಲ, ಬಟ್ ನಮ್ಮ ಸೀಟ್ ಬಂದಾಗ ಒದರಾಡ್ತೀವಿ. ಆಮೇಲೆ ಅವ್ ಪ್ರೀತಿ ನೋಡ್ರಿ, ನೀವು ಪ್ರೀತಿಯಿಂದ ಮಾತಾಡಿ, ಯಾಕೆ Shaktikumar ಏನ್ರಿ Shaktikumar ಅವ್ರು ಅಂದ್ರೆ ಹೇಳ್ರಿ ಪ್ರವೀಣ್ ಅವ್ರ ನಾನು ಅನ್ಬೇಕಲ್ಲ.
ಸರಿ ಸರಿ,
ಅವ ಯಾಕೋ ಶಕ್ತಿ ಅಂದ್ರೆ ಯಾಕೋ ನಾಗೆ ಅಂತೀನ. ಹಿಂಗೆ ಅದು ಒಂಥರ ನಮ್ಮದು ಅವ್ರದ್ದು ಹಾವು ಮುಂಗ್ಲಿ ಜಗಳ ಇದ್ದಂಗೆ ಜನ ನೋಡ್ತಾರೆ. ಅದೊಂದು ಒಂಥರ ಎಂಜಾಯ್ ಎಂಟರ್ಟೈನ್ಮೆಂಟ್ ಅಷ್ಟೇ. ಹಾಂ.
ಓಕೆ ಸರ್, ಓಕೆ. ಇದಿಷ್ಟು Shaktikumar ಅವರ ಮಾತುಗಳಾಗಿತ್ತು. ಸೊ ಅವರು ಈ ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋಕೆ ಕೇವಲ ಒಬ್ಬ ಈ ಎಜುಕೇಷನನ್ನು ಪಡೆದಿರುವಂತಹ ಪತ್ರಕರ್ತ ಬೇಕಾಗಿಲ್ಲ, ಯಾವೊಬ್ಬ ಸಾಮಾನ್ಯ ವ್ಯಕ್ತಿ ಆದರೆ ಸಾಕು ಅಂತ ಹೇಳಿ Shaktikumar ಅವರ ಅಭಿಪ್ರಾಯವಾಗಿತ್ತು. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ವ್ಯಕ್ತಿಯೊಂದಿಗೆ ಮತ್ತೆ ಬಂದು ನಿಮ್ಮನ್ನು ಸೇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.